ವೀಕ್ಷಕರೇ, ಈ ಕೀಟದ ಬೆಲೆ ಕೇಳಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಸ್ಟಾಗ್ ಬಿಟಲ್ ಇದನ್ನು ಕನ್ನಡದಲ್ಲಿ ಜೀರುಂಡೆ ಅಂತ ಕರೀತಾರೆ. ನಮ್ಮ ಮಂಡ್ಯ ಸೈಡ್ ಇದನ್ನು ಜೀರುಂಬೆ ಅಂತ ಕರಿತೀವಿ. ಆದರೆ ವಿಷಯ ಅದಲ್ಲ, ಈ ಜೀರುಂಡೆಗಿರೋ ಬೆಲೆ. ಹೌದು, ಈ ಒಂದು ಜೀರುಂಡೆ ಬೆಲೆ ಬರೋಬ್ಬರಿ 75 ಲಕ್ಷ ರೂಪಾಯಿಗಳಂತೆ. ನಾನು ಹೇಳ್ತಿರೋ ಸುಳ್ಳು ಅನಿಸಿದ್ರೆ ನೀವೇ ಒಂದ್ಸಲ ಗೂಗಲಲ್ಲಿ ಚೆಕ್ ಮಾಡಿ. ಜಗತ್ತಿನಲ್ಲಿ ಸರಿಸುಮಾರು 4 ಲಕ್ಷ ರೀತಿಯ ಜೀರುಂಡೆಗಳಿದ್ದು, ಇದರಲ್ಲಿ ಕೆಲವು ಅಪರೂಪದ ಪ್ರಭೇದಗಳು ಅಳಿವಿನಂಚಿನಲ್ಲಿವೆ. ಅದರಲ್ಲೂ ಸ್ಟಾಗ್ ಬಿಟಲ್ ಅಂದರೆ ಕನ್ನಡದಲ್ಲಿ ಸಾರಂಗ ಜೀರುಂಡೆ ಎಂದೇ ಕರೆಯಲ್ಪಡುವ ಕೆಲವು ಅಪರೂಪದ ಪ್ರಭೇದಗಳು ಕೂಡ ಅಳಿವಿನ ಅಂಚಿನಲ್ಲಿವೆ ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಜಪಾನ್ ದೇಶದಲ್ಲಿ ಜೀರುಂಡೆಗಳ ಸ್ಪರ್ಧೆ ಕೂಡ ನಡೆಯುತ್ತಂತೆ. ವೈದ್ಯಕೀಯ ಉದ್ದೇಶಕ್ಕೂ ಈ ಜೀರುಂಡೆಗಳನ್ನು ಬಳಸಲಾಗುತ್ತಿದೆ ಎನ್ನಲಾಗಿದೆ. 3ರಿಂದ 7 ವರ್ಷದ ಒಳಗೆ ಬದುಕುವ ಈ ಸಾರಂಗ ಜೀರುಂಡೆಗಳು 5ರಿಂದ 6 ಗ್ರಾಂಗಳವರೆಗೆ ತೂಗುತ್ತವೆ. ಇನ್ನು ಬೇರೆ ದೇಶಗಳಲ್ಲಿ ಅಳಿವಿನ ಅಂಚಿನಲ್ಲಿರೋ ಈ ಸ್ಟಾಗ್ ಬಿಟಲ್ಗಳು ಬ್ರಿಟನ್ ದೇಶದಲ್ಲಿ ಮಾತ್ರ ತುಂಬ ಸಂಖ್ಯೆಯಲ್ಲಿವೆ ಅಂತ ಹೇಳಲಾಗಿದೆ. ಇನ್ನು ಈ ಸಾರಂಗ ಜೀರುಂಡೆಯ ಬೆಲೆ ಯಾಕಪ್ಪ ಇಷ್ಟು ದುಬಾರಿ ಅಂದರೆ, ಸಾರಂಗದ ಹಾಗೆ ಕೊಂಬನ್ನು ಹೊಂದಿರುವ ಸ್ಟಾಗ್ ಬಿಟಲ್ ಬಹು ಅಪರೂಪವಾಗಿವೆ. ಅಲ್ಲದೆ ಜಪಾನಿನ ಜನರು ಇದನ್ನು ಅದೃಷ್ಟ ಎಂದು ಪರಿಗಣಿಸಿದ್ದು, ಇವುಗಳಿಗಾಗಿಯೇ ವಿಶೇಷವಾದ ಗೂಡುಗಳನ್ನು ನಿರ್ಮಿಸಿ ಸಾಕು ಪ್ರಾಣಿಯಂತೆ ಸಾಕುತ್ತಿದ್ದಾರೆ.